ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಿಥುನ ರಾಶಿಯವರಿಗೆ ನವೆಂಬರ್ 3, 4, 5 ನಿಮ್ಮ ಜೀವನದಲ್ಲಿ ಏನು ಸಂಭವಿಸಬಹುದು, ನೀವು ಕೇಳಲಿ ಇರುವ ಶುಭ ಸುದ್ದಿ ಏನು ಹಾಗೂ ನೀವು ಮಾಡಬೇಕಾದ ಸಣ್ಣ ಪರಿಹಾರಗಳು ಯಾವ್ಯಾವು, ಇವುಗಳನ್ನೆಲ್ಲ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋ ಆರಂಭಿಸುವ ಮೊದಲು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮಿಥುನ ರಾಶಿಯವರು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಒಂದು ಲೈಕಿಂದ ಈ ವಿಡಿಯೋ ಇನ್ನಿತರ ಮಿಥುನ ರಾಶಿಯವರಿಗೆ ತಲುಪುತ್ತೆ. ಕೊನೆಯವರೆಗೂ ಗಮನದಿಂದ ನೋಡಿ. ವಿಡಿಯೋವನ್ನು ಮತ್ತವರಿಗೂ ಹಂಚಲು ಪ್ರಯತ್ನ ಮಾಡಿ ಮರಿಬೇಡಿ. ನಿಮ್ಮ ಮನಸ್ಸನ್ನು ಶಾಂತವಾಗಿಟ್ಟು 10 ನಿಮಿಷಗಳ ಕಾಲ ಏಕಾಗ್ರತೆಯಿಂದ ಈ ವಿಡಿಯೋ ನೋಡಿ. ಈ 4 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನಡೆಯಲಿರುವ ಪ್ರತಿಯೊಂದು ಪ್ರಮುಖ ವಿಷಯಗಳನ್ನು ತಿಳಿಯುವಿರಿ. ಕೊನೆಯವರೆಗೂ ನೋಡಿದರೆ ಮಾತ್ರ ಸಂಪೂರ್ಣ ಅರ್ಥವಾಗುತ್ತೆ. ಆದ್ದರಿಂದಲೇ ಈ ವಿನಂತಿ. ಮಿಥುನ ರಾಶಿಯವರು ಜೀವನದಲ್ಲಿ ಆರಂಭದಿಂದಲೇ ಬಹಳ ಕಷ್ಟಪಟ್ಟವರು. ಚಿಕ್ಕ ವಯಸ್ಸಿನಿಂದಲೇ ಕುಟುಂಬದ ಜವಾಬ್ದಾರಿಗಳು ಇವರ ಮೇಲೆ ಬರುತ್ತೆ. ಮನೆಯ ಭಾರ ಹೊತ್ತವರಾಗಿದ್ದು ತಮ್ಮ ನೋವು ದುಃಖವನ್ನು ಯಾರಿಗೂ ಹೇಳದೆ ಒಳಗೊಳಗೆ ಸಹಿಸಿಕೊಂಡು ಬರುವವರು ಇವರು. ಈ ಕಷ್ಟಗಳನ್ನೇ ಪಾಠಗಳನ್ನಾಗಿ ಮಾಡಿಕೊಂಡು ಬದುಕನ್ನು ಮುಂದೆ ಸಾಗಿಸಿದವರು ಇವರು. ಇವರ ಮನಸ್ಸು ಒಳ್ಳೆಯದು, ಎಲ್ಲರೂ ಸುಖವಾಗಿರಬೇಕು ಎಂದು ಆಸೆ ಪಡ್ತಾರೆ. ಇತರರ ಕಷ್ಟ ನೋಡಿದರೆ ದಯವನ್ನು ಬರುತ್ತೆ. ಸಹಾಯ ಮಾಡೋದಕ್ಕೆ ಯಾವಾಗಲೂ ಮುಂದಾಗ್ತಾ ಇರ್ತಾರೆ. ಇನ್ನು ಮಾತಿಗಿಂತಲೂ ಹಣದಿಂದಾದರೂ ಕೂಡ ಸಹಾಯವನ್ನು ಇವರು ಮಾಡ್ತಾ ಇರ್ತಾರೆ. ಕರುಣೆ, ಮಾನವತ್ವ ಇವರಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಆದರೆ ಇವರನ್ನ ಹೆಚ್ಚು ಮೋಸ ಮಾಡಿದವರು ತಮ್ಮ ಮನೆಯವರೇ ಆಗಿರ್ತಾರೆ. ನಂಬಿದವರು ಅಗತ್ಯಕ್ಕಾಗಿಯೇ ಇವರ ಬಳಿಗೆ ಬಂದು ಉಪಯೋಗಿಸಿಕೊಂಡು ನಂತರ ದೂರ ಹೋಗಿಬಿಡ್ತಾರೆ. ಮತ್ತೆ ಅಗತ್ಯವಿದ್ದಾಗ ಮಾತ್ರ ಮರಳಿ ಬರ್ತಾರೆ. ಈ ರೀತಿಯ ಘಟನೆಗಳು ಮಿಥುನ ರಾಶಿಯವರ ಜೀವನದಲ್ಲಿ ಹೆಚ್ಚು ನಡೆದಿವೆ. ಇವರನ್ನು ಜನರು ಉಪಯೋಗಿಸಿಕೊಂಡು ಹೋಗ್ತಾರೆ. ಆದರೆ ಅವರು ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ ಅನುಭವವಾಗಿ ಮರೆತು ಹೋಗ್ತಾರೆ. ಕೆಲವೊಮ್ಮೆ ಇತರರ ಬಳಿ ಸಹಾಯ ಕೇಳಲು ಸಂಕೋಚಿತರಾಗ್ತಾರೆ. ಇವರಿಗೆ ಮೊದಲ ಮೋಸ ಮಾಡಿದವರ ಜೊತೆಯಲ್ಲೇ ಮತ್ತೆ ಮಾತನಾಡಬೇಕಾದ ಪರಿಸ್ಥಿತಿ ಕೂಡ ಬರುತ್ತೆ. ಮಿಥುನ ರಾಶಿಯವರು ತುಂಬ ಬುದ್ಧಿವಂತರಾಗಿದ್ದಾರೆ. ಆದರೆ ಕೆಲವೊಮ್ಮೆ ಸರಳತೆಯಿಂದ ಜನರು ಅವರನ್ನು ಮರುಳುಗೊಳಿಸುತ್ತಾರೆ. ಈಗ ಅವರು ಯಾರು ನಿಜ, ಯಾರು ಸುಳ್ಳು ಎನ್ನುವುದು ಕಲಿತಿದ್ದಾರೆ. ಹಿಂದಿಗಿಂತ ಹೆಚ್ಚು ಜಾಗರೂಕರಾಗಿದ್ದಾರೆ. ಇವರನ್ನು ಅಲ್ಪ ಬುದ್ಧಿಯವರು ಎನ್ನುವುದು ತಪ್ಪು. ಅವರು ಅತ್ಯಂತ ತೀಕ್ಷ್ಣ ಬುದ್ಧಿಯವರು. ಆದರೆ ನಂಬಿಕೆ ಮತ್ತು ನಂಬಿದವರಿಗಾಗಿ ಪ್ರಾಣವನ್ನೇ ಕೊಡೋದಕ್ಕೆ ಸಿದ್ಧ ಆಗಿರ್ತಾರೆ. ಬಾಂಧವ್ಯ, ಪ್ರೀತಿ ಇವರಿಗೆ ದೇವರು ಇದ್ದಂತೆ. ಇವರಿಗೆ ಕೆಲಸ ಕೊಟ್ಟರೆ ಅದು ಮುಗಿಸುವವರಿಗೆ ನಿದ್ರೆ ಮಾಡೋದೇ ಇಲ್ಲ, ನಿದ್ರೆ ಬಿಡೋದೇ ಇಲ್ಲ. ಶತಶತಮಾನ ಕಷ್ಟಪಟ್ಟು ಶ್ರಮಪಟ್ಟು ಯಶಸ್ಸನ್ನು ಸಾಧಿಸ್ತಾರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಬಹಳ ತೊಂದರೆಗಳನ್ನು ಇವರು ಎದುರಿಸ್ತಾ ಇದ್ದಾರೆ. ಆದರೆ 12 ರಾಶಿಗಳಲ್ಲಿ ಈ ರಾಶಿಯವರಷ್ಟೇ ತಾಳ್ಮೆಯುಳ್ಳವರು ತುಂಬ ವಿರಳ. ಇವರಲ್ಲಿ ಆಕರ್ಷಣೆ ಹೆಚ್ಚು. ಇವರೊಂದಿಗೆ ಮಾತನಾಡಿದರೆ ಮನಸ್ಸು ಹರ್ಷವಾಗುತ್ತೆ. ಇವರ ಸಲಹೆಗಳು ಜನರಿಗೆ ಒಳಿತನ್ನ ತರುತ್ತೆ. ಇವರ ಸ್ನೇಹಿತರು ವಲಯ ತುಂಬ ವಿಶಾಲವಾಗಿರುತ್ತೆ. ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಗುಣ ಇವರದು. ಇವರ ಮಾನವೀಯತೆ ಹಾಗೂ ಸಹಾಯ ಸಿದ್ಧತೆಯಿಂದ ದೇವರ ಅನುಗ್ರಹ ಹೆಚ್ಚು ಸಿಗುತ್ತೆ. ಎಷ್ಟೇ ಬೀಳಿದ್ರೂ ಕೂಡ ದೇವರು ಅವರನ್ನ ಕೈ ಎತ್ತಿ ನಡೆಸ್ತಾರೆ. ಅವರ ಜೀವನದ ಎಲ್ಲ ಹಂತದಲ್ಲೂ ಶ್ರೀರಾಮನ ರಕ್ಷೆ ಜೊತೆಗೆ ಇದ್ದೇ ಇದೆ. ಕುಟುಂಬ ಪ್ರಿಯರಾದ ಇವರಿಗೆ ಪತ್ನಿ, ಮಕ್ಕಳು ತುಂಬ ಮುಖ್ಯಸ್ಥರಾಗಿರ್ತಾರೆ. ನವೆಂಬರ್ 4, 5, 6 ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಉತ್ತಮ ಫಲಿತಾಂಶವನ್ನು ಇವರಿಗೆ ದೊರೆಯುತ್ತೆ. ಸಣ್ಣ ವ್ಯಾಪಾರಿಗಳು ಕೂಡ ಲಾಭವನ್ನು ಪಡಿತಾರೆ. ಹೂಡಿಕೆ ಮಾಡಿದರೆ ಅದಕ್ಕಿಂತ ಜಾಸ್ತಿ ಮಟ್ಟಿನ ಲಾಭ ಬರುತ್ತೆ. ಧನ ಸಂಪಾದನೆಗೆ ಇದು ಶುಭ ಸಮಯ ಅಂತಾನೆ ಹೇಳ್ಬಹುದು. ಶ್ರಮಿಸಿದಷ್ಟು ಫಲ ನಿಮಗೆ ಸಿಗುತ್ತೆ. ದಾಂಪತ್ಯದಲ್ಲಿ ಹಿಂದಿನ ಅಸಮಾಧಾನಗಳು ನಿವಾರಣೆಯಾಗುತ್ತೆ. ಪತಿ ಪತ್ನಿಯರ ನಡುವೆ ಒಗ್ಗಟ್ಟು ಮೂಡುತ್ತೆ. ಮಕ್ಕಳ ವಿಷಯದಲ್ಲಿ ಕೂಡ ಸಂತೋಷ. ತಾಯಿ ತಂದೆಯ ಆಶೀರ್ವಾದ ದೊರೆಯುತ್ತೆ. ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಪ್ರೇಮಿಗಳ ನಡುವಿನ ಒಂದು ಸಮಯೋಚಿತ ಒಂದು ಎಲ್ಲವೂ ಹೋಗಿ ಒಳ್ಳೆಯ ಜೀವನ, ಪ್ರೀತಿ ಹೆಚ್ಚಾಗುತ್ತೆ. ಪರಸ್ಪರ ಅರ್ಥ ಮಾಡಿಕೊಳ್ಳುವ ಅವಧಿ ಆರಂಭವಾಗುತ್ತೆ. ಚಿತ್ರರಂಗ, ವ್ಯವಹಾರ ಕ್ಷೇತ್ರದಲ್ಲಿರುವವರಿಗೆ ಬಂಗಾರದ ಭವಿಷ್ಯ ಆಗುತ್ತೆ. ಎಲ್ಲರೂ ಅನುಕೂಲವಾಗಿರ್ತಾರೆ. ದೇವರ ಅನುಗ್ರಹದಿಂದ ಪ್ರತಿಕೂಲ ಕಾಲವು ಶಾಂತವಾಗುತ್ತೆ. ಪ್ರತಿದಿನ ಬೆಳಿಗ್ಗೆ ಸಂಜೆ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ. ಸೂರ್ಯೋದಯಕ್ಕಿಂತ ಮೊದಲು ಎದ್ದು ತಣ್ಣೀರು ಸ್ನಾನ ಮಾಡಿ. ಓಂ ನಮಃ ಶಿವಾಯ ಅಂತ ಜಪಿಸಿ. ಶಿವಾಲಯದಲ್ಲಿ ದೀಪಾರಾಧನೆ ಮಾಡಿದರೆ ಉತ್ತಮ. ಮಿಥುನ ರಾಶಿಯವರು ಶಿವನ ಆರಾಧನೆ ಮಾಡಿದರೆ ಮನಃಶಾಂತಿ, ಸಾಲ ಮುಕ್ತತೆ ಹಾಗೂ ಇಚ್ಛಾಸಿದ್ಧಿ ದೊರೆಯುತ್ತೆ. ಹೀಗಂತ ನಮ್ಮ ಜ್ಯೋತಿಷಿಗಳು ಮತ್ತು ಶಾಸ್ತ್ರಗಳು ಕೂಡ ಹೇಳುತ್ತೆ. ಶನಿವಾರ ಗುರು ಗ್ರಹದ ದೋಷಗಳು ಇದ್ರೂ ಕೂಡ ಅದು ಕಡಿಮೆಯಾಗುತ್ತೆ. ಓಂ ತ್ರಿಪುರಾಂತಕಾಯ ನಮಃ, ಓಂ ತ್ರಿಪುರಾಂತಕಾಯ ನಮಃ, ಓಂ ತ್ರಿಪುರಾಂತಕಾಯ ನಮಃ ಈ ಮಂತ್ರವನ್ನು ಜಪಿಸಿದರೆ ಮಾನಸಿಕ ಶಾಂತಿ ಮತ್ತು ಆರ್ಥಿಕ ಸ್ಥೈರ್ಯ ಬರುತ್ತೆ. ಕಾರ್ತಿಕ ಮಾಸದ ಸೋಮವಾರದಂದು ಶಿವನಿಗೆ ರುದ್ರಾಭಿಷೇಕ ಅಥವಾ ಬಿಲ್ವ ಪತ್ರೆ ಅರ್ಪಿಸಿದರೆ ಶುಭ ಫಲ ದೊರೆಯುತ್ತೆ. ಪ್ರಯಾಣದಲ್ಲೂ ಲಾಭವಾಗುತ್ತೆ. ಆರೋಗ್ಯ ತೊಂದರೆ ಇರೋದಿಲ್ಲ. ವಿವಾಹಕ್ಕಾಗಿ ಕಾಯ್ತಾ ಇರೋರಿಗೆ ವಿವಾಹ ಯೋಗ. ಕಣ್ಣಿನ ದೋಷ ನಿವಾರಣೆಗೆ ಕೆಂಪು ನೀರಿನಿಂದ ನೀವು ದೃಷ್ಟಿಯನ್ನು ತೆಗೆಸ್ಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ಅರಿಶಿಣ ಮತ್ತು ಸುಣ್ಣವನ್ನು ಮಿಕ್ಸ್ ಮಾಡಿ ನೀರಲ್ಲಿ ಹಾಕಿ ಅದನ್ನು ದೃಷ್ಟಿಯನ್ನು ತೆಗೆದರೆ ಎಲ್ಲ ದೃಷ್ಟಿ ಕೂಡ ತಗ್ಗುತ್ತೆ. ಪ್ರತಿ ಅಮಾವಾಸ್ಯೆಯಂದು ಇದನ್ನು ದೃಷ್ಟಿ ತೆಗೆದರೆ ಮನೆಗೆ ಕೇಡು ಬರೋದಿಲ್ಲ ಮತ್ತು ಶನಿ ದೋಷ, ಗ್ರಹ ದೋಷ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಒಟ್ಟಿನಲ್ಲಿ ಈ 4 ದಿನಗಳು ಮಿಥುನ ರಾಶಿಯವರಿಗೆ ಅತಿ ಶುಭ ಕಾಲ ಅಂತಾನೆ ಹೇಳ್ಬಹುದು. ಒಂದು ಹೊಸ ವ್ಯಕ್ತಿಯ ಪರಿಚಯದಿಂದ ಜೀವನದಲ್ಲಿ ಬದಲಾವಣೆಗಳು ಸಂಭವಿಸುತ್ತೆ. ಆ ವ್ಯಕ್ತಿಯಿಂದ ನಿಮಗೆ ಸಕಾರಾತ್ಮಕ ಫಲಗಳು ಬರಬಹುದು. ಅದು ಸ್ನೇಹ, ಪ್ರೀತಿ ಅಥವಾ ಮಾರ್ಗದರ್ಶನ ಏನಾದರೂ ಆಗಿರಬಹುದು. ಎಸ್ ಎನ್ನುವ ಒಂದು ಅಕ್ಷರದಿಂದ ಹೆಸರು, ಆ ಹೆಸರು ಇರೋರು ಏನಿದ್ದಾರೆ ಅವರು ಆರಂಭವಾಗುವ ಎಸ್ ಅಕ್ಷರದಿಂದ ಆರಂಭವಾಗುವ ಅವರು ಆ ವ್ಯಕ್ತಿಯಿಂದ ಶುಭ ಫಲವನ್ನು ನೀವು ನಿರೀಕ್ಷೆ ಮಾಡಬಹುದು. ಆದರೆ ನೀವು ಆರ್ ಅಕ್ಷರದಿಂದ ಹೆಸರು ಇರುವವರೊಂದಿಗೆ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕೆಂದರೆ ಕೆಲವು ಜನರು ನಮಗೆ ಬೆಲೆ ಕೊಟ್ಟು ನಂತರ ಹಾನಿಯನ್ನು ಮಾಡ್ತಾರೆ. ಆದ್ದರಿಂದ ಎಲ್ಲರಿಗೂ ಸಹಾಯ ಮಾಡುವ ಬದಲು ಯೋಗ್ಯರಿಗೆ ಮಾತ್ರ ಸಹಾಯ ಮಾಡಿ. ಹಣವನ್ನು ಸಂಗ್ರಹಿಸುವ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಈ ಕಾಲದಲ್ಲಿ ಯಾರೂ ಉಚಿತವಾಗಿ ಸಹಾಯ ಮಾಡೋದಿಲ್ಲ. ಕೆಲವರು ನಮ್ಮ ಯಶಸ್ಸಿಗೆ ಅಸೂಯೆಯನ್ನು ಪಡ್ತಾರೆ, ಕೆಲವರು ವಿಚಾರ ಕೇಳಲು ಮಾತ್ರ ನಮ್ಮ ಬಳಿಗೆ ಬರ್ತಾರೆ. ಅವರ ಉದ್ದೇಶವನ್ನು ನೀವು ತಿಳ್ಕೊಳ್ಬೇಕು. ಯಾರೋ ಹೇಗೆ ಮಾತನಾಡ್ತಾರೆ ಎಂಬುದನ್ನು ನೀವು ಗಮನಿಸಿಕೊಟ್ಟು ಕೇಳಿ. ಸಂಯಮದಿಂದ ಪ್ರತಿಕ್ರಿಯೆಯನ್ನು ನೀಡಿ. ನಿಮ್ಮ ಕೆಲಸಗಳಲ್ಲಿ ಅಡ್ಡಿಯಾಗದಂತೆ ಜಾಗ್ರತೆ ವಹಿಸಿ. ಹೊರಗೆ ಹೋಗುವಾಗ ಎಚ್ಚರಿಕೆ ಇರಲಿ. ಹಿರಿಯರ ಆಶೀರ್ವಾದ ಪಡೆಯಿರಿ. ಪತ್ನಿಯ ಸಲಹೆ ಕೇಳಿ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷದ ವಾತಾವರಣ ಇರುತ್ತದೆ. ಈ 4 ದಿನಗಳು ಬಹಳ ಶಾಂತ, ಯಶಸ್ವಿ ಮತ್ತು ಸಮೃದ್ಧ ಜೀವನದ ದಿನಗಳು. ಹೀಗೆ ಮಿಥುನ ರಾಶಿಯವರು ಎದುರಿಸಬೇಕಾದ ಘಟನೆಗಳು, ಕೇಳಬೇಕಾದ ಶುಭ ಸುದ್ದಿಗಳು ಮತ್ತು ಮಾಡಬೇಕಾದ ಪರಿಹಾರಗಳು ತಿಳ್ಕೊಂಡ್ರಿ. ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹೊಸ ವಿಡಿಯೋಗಳು ನಿಮಗೆ ಕೂಡಲೇ ಬೇಕು ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲವರೆಗೂ ಶೇರ್ ಮಾಡಬೇಕಂದ್ರೆ ಪ್ರತಿಯೊಬ್ಬ ಮಿಥುನ ರಾಶಿಯವರಿಗೂ ಇದು ರೀಚ್ ಆಗಬೇಕು, ಅಲ್ಲಿವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಭಾರತ್ ಮಾತೆ.